ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, Badukina Buthige ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಮೈಸೂರಲ್ಲಿದ್ದೀನಿ ಗೆಳೆಯರೇ. ಮೈಸೂರಲ್ಲಿ ನೈನ್ಟೀನ್ ಸಿಕ್ಸ್ಟಿ ಟೂ ರೊಟ್ಟಿ ಮನೆಯಲ್ಲಿ ನಾನೀಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇದು ಇರ್ತಕ್ಕಂಥ ಜಾಗ fifth main Yadagiri, Mysuru area. Full address ಮತ್ತು ಫೋನ್ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡಿ ಬನ್ನಿ. ಇಲ್ಲಿ ದಿನನಿತ್ಯ ಹೋಳಿಗೆ ಊಟ ಮತ್ತು ಈಗ ಹಬ್ಬ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಅದ್ರ ಜೊತೆ ಸೀಕರಣೆ ಕೊಡ್ತಾರೆ, ತುಪ್ಪ ಕೊಡ್ತಾರೆ, ಇನ್ನೂ ಅದ್ಭುತ ಐಟಮ್ಗಳಿದೆ. ಬನ್ನಿ ಹೋಗೋಣ, ಊಟದ ಪರಿಚಯ ಮಾಡಿಸ್ತೀನಿ ಮತ್ತು ಇದ್ರ ಕತೆ ಕೂಡ ಹೇಳ್ತೀನಿ. ನೈನ್ಟೀನ್ ಸಿಕ್ಸ್ಟಿ ಟೂ ಅಂದ್ರೆ ಏನು ಅನ್ನೋ ಕುತೂಹಲ ನನಗೂ ಇದೆ. ಬನ್ನಿ ಅದ್ರ ಕತೆ ಕೇಳೋಣ.
Basavaraj ಹಣಗುಂದಿ, ನಮ್ದು ರೋಣ್ ತಾಲೂಕು ಸವಡಿ. ಅಪ್ಪ ಇಲ್ಲೇ ಮೈಸೂರಲ್ಲೇ ಶಿಫ್ಟ್ ಆಗಿದ್ರು ನಲ್ವತ್ತೈದು ವರ್ಷದಿಂದನೇ.
ಹಾ, ಏನ್ ಕೆಲಸ ಮಾಡ್ತೀವಿ?
ಅಪ್ಪ ಕೆ ಎಸ್ ಆರ್ ಟಿ ಸಿನಲ್ಲಿದ್ರು. ಹ್ಮ್ ಸೊ ನಾವೆಲ್ಲ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲ ಮೈಸೂರೇ.
ಓಕೆ. ಹ್ಮ್
ತಾಯಿಯವರು ನರಗುಂದ. ಸೊ ನಾವೆಲ್ಲ ಓದಿದ್ದು ಎಲ್ಲ ಇಲ್ಲೇನೆ ಸರ್. ನಂದು ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಮಾಡಿದ್ದೀನಿ ನಾನು, ಮೆಕ್ಯಾನಿಕಲ್.
ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಮಾಡಿದ್ದೀರಿ.
ಹಾ ಹ್ಮ್ Bangalore it's my passion actually.
ಮತ್ತೆ ಹೇಗೆ ಈ field? ಹಾ
ನನಗೆ ಸ್ಟಾರ್ಟಿಂಗ್ ಇಂದ ಏನು ಆಸೆ ಇತ್ತು ಅಂತಂದ್ರೆ, ನಮ್ಮಮ್ಮ ಹೇಗೆ ಅಡ್ಗೆ ಮಾಡ್ತಾರೆ ಮನೆಯಲ್ಲಿ, ಸೊ ಇಲ್ಲಿರೋ ಜನ ಎಲ್ಲ ಮೈಸೂರವರೆಲ್ಲ ತುಂಬಾ ಜನ ಬಂದು ಬಂದು ಕೇಳ್ತಾ ಇದ್ರು ನಮ್ಮಮ್ಮಂಗೆ, ನಮ್ಮಮ್ಮ ಒಬ್ಬಟ್ಟು ಮಾಡಿದ್ರೆ ಅಥವಾ ನಮ್ಮಮ್ಮ ರೊಟ್ಟಿ ಮಾಡಿದ್ರೆ ಪಲ್ಯ ಮಾಡಿದ್ರೆ ಆ ತರ ಮಾ ಒಂಥರ ಇಷ್ಟಪಟ್ಬಿಟ್ಟು ಬಂದು ತಿಂತಾ ಇದ್ರು.
ಹಾ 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 ಓಕೆ.
ಮನೇಲಿ ಮಾಮೂಲಿ ಚಪಾತಿ ಪಲ್ಯ ಮಾಡಿದ್ರು ಅದೇ ಪಲ್ಯ ಸಿಂಪಲ್ ಪಲ್ಯ ಮಾಡಿದ್ರು ಇಷ್ಟ ಆಗ್ತಿತ್ತು ಅವ್ರಿಗೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿ.
ಹಾ ಹಾ
ಒಬ್ಬಟ್ಟಂತೂ ಕೆಜಿ ಗಟ್ಲೆ ಹಾಕಿದ್ರು ಬೇಳೆ ಖಾಲಿ ಆಗ್ತಾ ಇತ್ತು <laughs> ಹಬ್ಬದಲ್ಲಿ, ಹಬ್ಬಗಳಲ್ಲಿ ಕರಿತಿದ್ವಲ್ಲ.
ಹಾ ಹಾ
ಸೊ ಅದೇ ಟೇಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಮೈಸೂರು ಜನಕ್ಕೆ ಅದನ್ನ ಟೇಸ್ಟ್ ಮಾಡಿಸ್ಬೇಕು ಅಂತ ಹೇಳಿ ಒಂದ್ ಆಸೆ ಇತ್ತು, ಖಾನಾವಳಿ ಟೈಪ್ ಊಟ ಮಾಡ್ಬೇಕು ಅಂತ ಹೇಳಿ.
ಹಾ ಓಕೆ.
ಸೊ ಅದು ಪ್ಯಾಷನ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್ ಇದು ನಾನು.
ಏನ ಏನ ಮಾಡತ್ತೀರಿ?
ಸೀಕರಣೆ ಮಾಡಕಂತೀವ್ರಿ.
ಸೀಕರಣಿ.
ಹ್ಞೂ,
ಹಂಗಾರೆ ಇವತ್ತು ಮಾವಿನ ಹಣ್ಣಿನ ಸೀಕರಣಿ, ಹೋಳಿಗೆ, ಭರ್ಜರಿ ಊಟ ಆತಲ್ರಿ.
ಹೋಳ್ಗೆ. ಹಾಂ,
ಹಾಂ, ಓಕೆ.
ಸಾಕ್ಬಿಡು.
ದಿವಸ ಮಾಡ್ತೀರನ?
ಹ್ಞೂ, ದಿನ ಈಗ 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 ಈ ಸೀಸನ್ ಮಾಡೋದು ಒಂದು ತಿಂಗಳು ಒಂದು ತಿಂಗಳು ಹಣ್ಣು ಸಿಗೋ ಗಂಟ ಮಾಡೋದು.
ಹಾಂ, ಮತ್ತೆ ರೀ? ಹಾಂ ಹಾಂ, ಅದು ಆ ಹಣ್ಣು ಹೋತಪ್ಪ. ಮತ್ತೆ ಅದು ಮತ್ತೇನು ಮಾಡ್ತೀರಿ?
ಮಾಮೂಲಿ ಹೋಳಿಗೆ, ರೊಟ್ಟಿ, ಪಲ್ಯ.
ಮಾಮೂಲಿ ಹೋಳಿಗೆ. ಹಾಂ, ಈಗ ಹಂಗಾರ ಮೈಸೂರಿಗೆ ಬಂದವರಿಗೆ ಸೀಕರಣಿ ಹೋಳಿಗೆ ಉಣಿಸ್ತೀರಿ.
ಹ್ಞೂ ಹ್ಞೂ, ನಮ್ದು ಹುಬ್ಳಿದು, ಹುಬ್ಳಿ ಕಡೆದು.
ಏ ಭಾರಿ ಐತಲ್ಲ. ಹಾಂ, ಹುಬ್ಬಳ್ಳಿದು. ಹಾಂ, ಹೇಳ್ರಿ, ಹೆಂಗೈತಿ ಮೈಸೂರು, ಏನ್ ಅನ್ಸುತ್ತೆ?
ನಾವು ನಲವತ್ತು ವರ್ಷ ಆಯ್ತು ಬಿಡ್ರಿ ಇಲ್ಲಿದ್ದು.
ಹ್ಮ್ ಇಷ್ಟ ಆಗೈತಾ?
ನಮ್ಮ ಮೈಸೂರು ಇಷ್ಟ ಆಗಿದೆ.
ಹುಬ್ಬಳ್ಳಿ ಹೆಂಗ, ಮೈಸೂರು ಹೆಂಗ್ರಿ?
ನಮ್ದು ನಮ್ದು ಈ ಮೈ ಇಲ್ಲಿ ಬಂದು ಸತ್ತಾದ್ರೆ ನಮ್ಗೆ ಇದ ಇಷ್ಟ.
ಎಲ್ಲಿ ಯಾವ ಊರ ಇರ್ತೀವಿ ಆ ಊರು ಇಷ್ಟ, ಹೌದಲ್ರಿ?
ನಮ್ ಬಂದು ನಾವ್ ಇಲ್ಲೇ ಸಟ್ಲಾಗಿ ನಲವತ್ತು ವರ್ಷ ಇದ ಇಷ್ಟ.
ನಲ್ವತ್ತು ವರ್ಷ ಆತ ನೀವು ಬಂದು ಇಲ್ಲಿ ಬರಕ್ಕ?
ಹ್ಮ್ ಹ್ಮ್ ನೌಕರಿ ಮ್ಯಾಗ ಬಂದೀವ್ರಿ.
ಹಾ,
ಕೆ ಎಸ್ ಆರ್ ಸಿ ಕೆಲಸ ನಮ್ಮ ಮನೆಯವ್ರದ್ದು.
ಯಾರ್ದು? ನಿಮ್ದು? ಹಾ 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 ಹಾ.
ಹ್ಞೂ, ರಿಟೈರ್ಡ್ ಆಯ್ತು, ಇಲ್ಲೇ ಸಟ್ಲಾದ್ವಿ.
ಓಹೋ, ಇಲ್ಲೇ ನೌಕರಿ ಮಾಡಿದ್ರು, ಇಲ್ಲೇ ರಿಟೈರ್ಡ್ ಆಯ್ತು, ಇಲ್ಲೇ ಸೆಟ್ಲ್ ಆತ.
ಹ್ಮ್ ಹ್ಮ್ ಇಲ್ಲೇ ಸಟ್ಲಾದ್ವಿ.
ಪುಣ್ಯ ಮಾಡ್ರಿ, ತಂಪು ಊರಾಗದಿರಿ. ಹುಬ್ಬಳ್ಳಿಗೆ ಬರ್ರಿ, ಭಯಂಕರ ಬಿಸಿಲು.
ನಾವ್ ಅಲ್ಲಿ ಹೋಗಿ ಬರ್ತೇವಲ್ರಿ, ಹೋಗಿ ಹೋಗಿ ಬರ್ತೇವಿ.
ಹಾ
ಕೆಲಸ ಇದ್ದಾಗ ಎಲ್ಲ ಫ್ಯಾಮಿಲಿ ಎಲ್ಲ ಅಲ್ಲೇ ಇರೋದು ಹುಬ್ಳಿಲಿ.
ಹಾ ಹಾ. ಈಗ ಇದನ್ನ ಮಗ ಶುರು ಮಾಡಿದ್ದನ್ರಿ?
ಹ್ಞೂ, ಮಗ ಶುರು ಮಾಡ ನೋಡ್ರಿ.
ಹಾ ಹಾ. ಏನಂತ?
ನಾವು ರಿಟೈರ್ಡ್ ಆಯ್ತು, ಇದು ಯಾವ್ದು ಈ ಸೀಸನ್ನಾಗ ಇದನ್ನ ಮಾಡ್ಬೇಕಂತ ಇದನ್ನ ಮಾಡೋದು.
ಹಾ ಹಾ
ಎರಡು ವರ್ಷ ಆಯ್ತು ಇದು ಹೋಟ್ಲು ಶುರುವಾಗಿ, ಹೋಟ್ಲು ಶುರುವಾಗಿ ಎರಡು ವರ್ಷ.
ಹಾ ಹಾ ಹಾ. ಈ ಎಲ್ಲ ಎಲ್ಲ ಮನೆಯರನ?
ಹ್ಞೂ, ನಮ್ಮ ಫ್ರೆಂಡ್ ಅಂದ್ ಮನೆಯವ್ರದು ಎಲ್ಲ ಫ್ರೆಂಡ್ ಅಂದ್ ಮನೆಯವ್ರು ಲೆಕ್ಕ.
ಹಾ. ಅಯ್ಯೋ ಅಯ್ಯೋ, ಭಾಳ ಮಂದಿ ಇದ್ರಪ್ಪ ಹೆಣ್ಮಕ್ಳ ಎಲ್ಲ ಎಲ್ಲ ನಮ್ಮ ಕಡೆಲ್ಲ ಇರೋದಿರಿ.
ಹ್ಞೂ, ಒಂದು ಐದು ನಾಲ್ಕು ಐದು ಮಂದಿ ನಾವು ನಾವು ಆ ಕಡೆ ಇದೀವಿ, ಈ ಕಡೆ ಇರೋದಾರ ಆ ಕಡೆ ಇರೋದು.
ಹಾ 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 ಹಾ.
ಇವರೆಲ್ಲ ಇಲ್ಲಿ ಅದ, ಇವರು ಇನ್ನೊಂದಿಬ್ರು ಅದಾರ, ಅವ್ರ ಊರಿಗೆ ಹೋಗ್ಯಾರ ಒಬ್ರು, ಎಲ್ಲಾರು ಇಲ್ಲೇ ಅರ.
ಓಕೆ. ಹ್ಮ್ ಹ್ಮ್. ತವ್ರ ಮನೆ ಯಾವ್ದ್ರಿ ನಿಮ್ದು?
ನಮ್ ನರ್ಗುಂದ್ರಿ.
ನರಗುಂದ. ನರಗುಂದಿಂದ ಮದುವೆ?
ಹ್ಮ್, ಚೌಡಿ ಚೌಡಿಗೆ ಮದುವೆ ಮಾಡಿದ್ದು.
ಹೌದಾ? ಹಾ ಹಾ ಹಾ.
ಚೌಡಿ
ಏನು ಓದಿರಿ ನೀವು? ಏನಿಲ್ಲ. ಹಾ, ಮತ್ತಿಂತ ದೊಡ್ಡ ಹೋಟ್ಲ್ ನಡೆಸ್ತೀರಿ?
ಮಗ ಮಾಡಿದ ಮಾಡೋದ ರೀ.
ಮಾಡೋದಂತೀರ?
ಹ್ಞೂ,
ಹಾ. ಓಕೆ.
ಮಗ ಮಾಡಿದ ಮಾಡೋದಲ್ಲ, ಕುತ್ಕೊಂಡು ಇನ್ನೇನ್ ಮಾಡೋದು.
ಹಾ ಹಾ. ಓಕೆ. ಹಾ, ಈ ಸಿಕ್ಕಣ್ಣಿಗೆ ಭಾಳ ಮಂದಿ ಬರ್ತಾರನ್ರಿ ಇಲ್ಲಿ?
ಈ ಶುರು ಆಗೈತ್ರಿ, ಚೆನ್ನಾಗಿದ್ದು ಇರ್ಬೇಕಿದ್ದು. ಸಣ್ಣ ಸೀಸನ್ ಚೆನ್ನಾಗಿರುತ್ತೆ.
ಹ್ಮ್.
ಇವಾಗ ಸ್ವಲ್ಪ ಇನ್ನೂ ಅಷ್ಟೊಂದು ಹಣ್ಣು ಬಂದಿಲ್ಲ, ಇನ್ನೂ ಹೋಗ್ಬೇಕು.
ಇನ್ನೂ ಹೋಗ್ಬೇಕು.
ಇನ್ನೊಂದ್ ಹದಿನೈದು ಇಪ್ಪತ್ತು ದಿನ ಹೋದ್ರೆ ಸರಿಗಿರುತ್ತೆ.
ಸರಿಗಿರುತ್ತೆ.
ಹ್ಮ್ ಹ್ಞೂ, ಅಲ್ಲೈತ್
ಹಾ ಹಾ.
ನಿಮ್ದು ಯಾವ್ರಣ್ಣ?
ಬೆಂಗಳೂರು ರೀ.
ಬೆಂಗ್ಳೂರು.
ಹ್ಞೂ, ಅಲ್ಲಿಂದ ಬಂದೀನಿ ನೋಡ್ರಿ ನಿಮ್ನ ಮಾತಾಡ್ಸ್ಬೇಕಂತ.
ಹ್ಞೂ, ನಮ್ಮ ಮಾತಾಡ್ಸಕ್ಕೆ.
ಹಾಂ ಹಾಂ. ಮೂಲತಃ ಗದಗ ರೀ ನಮ್ದು, ಕನ್ನಡ ಊರು.
ಹ್ಞೂ, ನಮ್ದು ಗದನಾಗ ನಮ್ಮ ಮೈದ್ನ ಎಲ್ಲ ಅದಾರ,
ಹಾಂ. ಏ ಮತ್ತೆ ಮತ್ತೆ ನಮ್ದು ಅಲ್ಲೇ ಅಲ್ರಿ.
ತಂಗಿ ನಮ್ಮ ಮೈದ್ನ ಎಲ್ಲ ಅಲ್ಲೇ ಇರೋದ್ರಿ.
ಒಂದೇ ಹೊತ್ತನ ಒಂದೇ ಹೊತ್ತು ಮಾಡ್ತೀರಿ?
ಹ್ಞೂ, ಹನ್ನೆರಡು ಗಂಟೆಗೆ ಮುಗಿಸ್ಬಿಡ್ತೀವಿ ನಾವು. ಹನ್ನೆರಡು ಗಂಟೆ ಅವು ಇದು ನಾಲ್ಕು ಗಂಟೆಗೆ, ಹನ್ನೆರಡರಿಂದ ನಾಲ್ಕು ಗಂಟೆಗೆ.
ಹ್ಞೂ. ಹಾಂ ಹಾಂ. ಮುಗ್ದ ಹೋಗುತ್ತೆ ಎಲ್ಲ. ಹಾಂ. ಎಷ್ಟು ಜನ ಮಕ್ಕಳು ರೀ?
ಮೂರು ಜನ ರೀ, ಇಬ್ರು ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟಿರಿ?
ಮದ್ವೆ ಮಾಡಿ ಮೊಮ್ಮಕ್ಳು ಅದ, ಕಾಲೇಜು ಮೊಮ್ಮಗಳು.
ಹಾಂ.
ಹ್ಞೂ,
ಹಳೆಯ ಹಳೆಯ ಅಂದ್ರೆ?
ಒಬ್ಬ ಕೆ ಬಿ ಎಲ್ ಅದನ, ಒಬ್ಬ ಲೆಕ್ಚರ್ ಅಲ್ಲೇ ಭೂಮರೆಡ್ಡಿ ಕಾಲೇಜ್ ಹುಬ್ಳಿಲಿ.
ಹಾಂ, ಲೆಕ್ಚರ್ ಅದನ. ಹೌದನ?
ಹ್ಞೂ,
ಹಂಗಾರೆ ಮಕ್ಕಳದೇನು ಚಿಂತಿಲ್ಲ?
ಮಕ್ಕಳು ಚಿಂತಿಲ್ಲ, ಇಬ್ರು ಅದ್ರ ಇಬ್ರು ಹುಬ್ಳಿಲೇ ಕೊಟ್ಟೆ ಹೆಣ್ಮಕ್ಳಿಗೆ ಇಬ್ಬರಿಗೆ.
ಹ್ಮ್ ಹಾ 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 ದೊಡ್ಡ ಜವಾಬ್ದಾರಿ ಎಲ್ಲ ಮುಗಿಸ್ಕೊಂಡ್ಬಿಟ್ರಿ ಈಗ.
ಹ್ಞೂ,
ಈಗ ಮಗನ ಜೊತೆ ಏಟಾಗತ್ತೆ ಅಟ್ ಮಾಡ್ಕೊಂಡು ಹಾ ಪುಣ್ಯದ ಕೆಲ್ಸ ತೋಡ್ರಿ.
ಆರಾಮಾಗಿರೋದು, ಮಾಡ್ಕೊಂಡಿರೋದು. ಏನು ಅವ್ರು ಹೂಡ್ಯಾನ ಮಾಡ್ಬೇಕಂತೇಳಿ ಮಾಡ್ತಾ ಇದೀನಿ.
ಸೂಪರ್.
ನಮಗೂ ಟೈಮ್ ಪಾಸ್ ಆಕಾವು, ಇನ್ನೇನು ಮಾಡೋದು.
ಹಾ ಹೌದು ಹೌದು.
ನಾವು ನಾವು ಆಕ್ಚುಲಿ ನಾನು ಬೆಂಗಳೂರಿಂದ ಬಂದಿರೋದು, ಇಲ್ಲಿ ಓದ್ತಾ ಇರೋದು ಜೆ ಸಿಲಿ.
ಹ್ಮ್ ಹ್ಮ್
ಸೊ ಏನು ಅಂದ್ರೆ ಅದೇ ಇವಾಗ ನಮಗೆ ಊಟ, ಮನೆ ಊಟ ಬೇಕು ಅಂತ ಅನ್ಸುತ್ತೆ.
ಹ್ಮ್
ಸೊ ಅದ ಕಾರಣಕ್ಕೋಸ್ಕರ ಇಲ್ಲಿ ಟ್ರೈ ಮಾಡೋಣ ಅಂತ ಬಂದಿದ್ದು.
ಹ್ಮ್
ಹೋಳಿಗೆ ಮತ್ತೆ ತುಪ್ಪ ಸಕ್ಕತ್ತಾಗಿದೆ.
ಓಕೆ
ಇನ್ನು ರೊಟ್ಟಿ ಊಟ ಮಾಡಿಲ್ಲ. ಸೊ ಡೆಫಿನೆಟ್ಲಿ ಯಾರ್ಯಾರು ಮೈಸೂರಲ್ಲಿದ್ದೀರೋ ಎಲ್ಲರೂ ಬಂದ್ಬಿಟ್ಟು ಟ್ರೈ ಮಾಡ್ಬಿಟ್ಟೆ ಹೋಗಿ ಅಂತ ಹೇಳ್ತೀನಿ.
ನಂದು ಆಕ್ಚುಲಿ ಜಿಮ್ಗಳಿದೆ ಮೈಸೂರಲ್ಲಿ. ನಾನು ಜಿಮ್ ನೋಡ್ಕೊಳ್ತೀನಿ.
ಓಕೆ.
ನನ್ನ ಫಿಟ್ನೆಸ್ ಸೆಂಟರ್ ಇರೋದು ಆಕ್ಚುಲಿ ಮೂರು ಸೆಂಟರ್ ಇದೆ.
ಹಾಂ ಹಾಂ ಹಾಂ
ಸೊ ಇದು ನನ್ನ ಪ್ಯಾಷನ್ ಅಂತ ಸ್ಟಾರ್ಟ್ ಮಾಡಿದ್ದು, ಬರೀ ಲಂಚಿಗೆ ಮಾತ್ರ.
ಓಹೋ.
ಸೊ ನಮ್ಮ ತಾಯಿಯವರು ಇದ್ದಾರೆ, ಕಸ್ತೂರಿ ಅಂತ, ಅವರೇ ಬಂದು ನೋಡ್ಕೊಳ್ತಾರೆ ಎಲ್ಲಾನು.
ಹಾಂ ಹಾಂ
ಅವ್ರ ಜೊತೆಗೆ ಅವ್ರ ಫ್ರೆಂಡ್ಸು, ಮನೇಲಿ ಯಾರ್ಯಾರು ಖಾಲಿ ಕೂತಿದ್ರು
ಹ್ಞೂ ಅವ್ರನ್ನ ಓಕೆ.
ನಮ್ಮೂರ್ ಕಡೆಯವರೆಲ್ಲ ಇಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ.
ಹಾಂ
ಸೊ ಅವ್ರುಗಳೆಲ್ಲ ಲೈಕ್ ಏನು ಕೆಲಸ ಆ ಥರ ಎಲ್ಲ ಹೌಸ್ ವೈಫ್ಸ್ ಎಲ್ಲಾರು.
ಹ್ಞೂ ಹ್ಞೂ ಹ್ಞೂ
ಬಟ್ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲಾರು. ಪ್ರೊಫೆಷನಲ್ ಕುಕ್ಸ್ ಅದು ಇದು ಎಲ್ಲ ಬೇಡ ಅಂತ ಹೇಳಿ ಮನೆ ಅಡುಗೆ ತರಾನೇ ಇರ್ಬೇಕು ಅಂತ ಹೇಳಿ ಅವ್ರನ್ನೆಲ್ಲ ಕರ್ಕೊಂಡ್ ಬಂದು ಕನ್ವಿನ್ಸ್ ಮಾಡಿ, ಬರೋದಿಲ್ಲ ಅಂತ ಅಂದಿದ್ರು ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ನಾವ್ ಆ ಥರ ಎಲ್ಲ ಹೋಟ್ಲಲ್ಲಿ ಕೆಲಸ ಮಾಡಕ್ ಬರೋದಿಲ್ರಿ ಹಂಗೆ ಹಂಗೆ ಅಂತ.
ಹ್ಞೂ
ಇಲ್ಲ ನೀವು ಬನ್ನಿ, ನಮ್ದೇ ಮನೆ ನಮ್ದೇ ಹೋಟ್ಲು ಅಂತ ಹೇಳಿ ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಒಬ್ಬೊಬ್ರನ್ನ ಕರ್ಕೊಂಡ್ ಬಂದು. ಯಾಕಂದ್ರೆ ರೊಟ್ಟಿ ಮಾಡೋರು ಸಿಗಲ್ಲ ಸರ್ ಇಲ್ಲಿ, ಬಾಕಿ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಬಾಕಿ ಎಲ್ಲ ಚಪಾತಿ ಅಥವಾ ಪೂರಿ ಊಟ ಅದೆಲ್ಲ ನಡೀತಾ ಇರುತ್ತೆ. ರೊಟ್ಟಿ ಮಾಡೋದು ಒಂದು ಆರ್ಟ್ ಅದು.
ಹ್ಞೂ ಹ್ಞೂ
ರೊಟ್ಟಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಇವಾಗ ಒಂದು ಐದ್ ಜನ ಲೇಡೀಸ್ ರೊಟ್ಟಿ ಮಾಡೋರು ಇದ್ದಾರೆ. ಬೆಳಗ್ಗೆ ಒಂಬತ್ತೊಂಬತ್ತುವರೆಗೆ ಎಲ್ಲರೂ ಬರ್ತಾರೆ. ಒಂದು ಹನ್ನೆರಡು ಜನ ಇದ್ದಾರೆ ಈಗ. ಕಟ್ಟಿಂಗು ಕ್ಲೀನಿಂಗು ಎಲ್ಲ ರೆಡಿ ಮಾಡ್ಕೊಂಡು ಅವ್ರ ಮನೇಲಿ ಹೆಂಗ್ ಕೆಲಸ ಮಾಡ್ತಿರ್ತಾರೆ ಹಂಗೆ ಕೆಲಸ ಮಾಡ್ತಿರ್ತಾರೆ.
ನಮಸ್ಕಾರ ರೀ ಅಕ್ಕಾರ, ನಿಮ್ಮ ಹೆಸರು ರೀ?
ಹಾ ನಮಸ್ಕಾರ ಹೇಳ್ರಿ. ಕಲ್ಪನಾ ರೀ.
ಕಲ್ಪನಾ ಅವ್ರು. ನಿಮ್ದು ಯಾವ್ರಿ?
ಹ್ಮ್ ನಮ್ದು ಬೆಳಗಾವ್ ರೀ.
ಬೆಳಗಾವ್.
ಹ್ಮ್
ಹ್ಞೂ, ನೀವ್ ಹೆಂಗ್ರಿ ಮೈಸೂರು ಪ್ರಯಾಣ?
ನಮ್ದು K S R C driver ನಮ್ಮ ಮನೆಯವ್ರು.
ಓ, ಟೀಮ್ ಎಲ್ಲ ಅದೇ ಅಪ್ಪ ಇದು. ಹಾ, K S R T C hotel ಅಂತ ಇಡ್ಬೇಕಾಗಿತ್ತು ಇದಕ್ಕೆ.
ಹಾಂ ರೀ. ಹಾಂ ರೀ, K S R C driver.
ಎಲ್ಲ K S R T C ಅವರ. ಹಾ, ಭಾರಿ ಆತಲ್ಲ ಗ್ರೂಪ್. ಹಾ, ಎಲ್ಲಿ ಅಕ್ಕಪಕ್ಕ ಮನೆಯ ಮನೆಯರ ನೀವು?
ಹಾಂ ರೀ. ಹಾಂ, ಅಕ್ಕಪಕ್ಕನ ರೀ, ಅಕ್ಕಪಕ್ಕ ಮನೆಯವ್ರು.
ಹಾ ಹಾ, ಹೇಳ್ರಿ ನಿಮ್ದು ಹೇಗೆ ಹೆಂಗ್ ನಡೆಯತೈತಿ?
ನಮ್ದು ಏನಿಲ್ರಿ, ನಾವು ಬರಾಕತ್ತಿ ಆರು ತಿಂಗಳ ಆತ್ರಿ.
ಹಾ,
ನಾವು ಬಾಡಿಗೆ ಮನೆ ರೀ.
ನೀವು ಬಾಡಿಗೆ ಮನಿ, ನೀವು ಮಕ್ಳೆಷ್ಟ್ರಿ?
ಹ್ಮ್ ನಮಗ್ ನಾಲ್ಕು ಜನ ರೀ.
ಹಾ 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 ಏನ್ ಓದ್ತಾರ್ರಿ?
First P U C tenth ಓದ್ತಾರ.
First P U C?
Tenth ರೀ.
ಹಾ ಹಾ
ಒಬ್ಬ ಏಳನೇ ಕ್ಲಾಸ್ ರೀ, ಒಬ್ಬ ನಾಲ್ಕನೇ ಕ್ಲಾಸ್ ಹೋಗ್ಕಳ್ರಿ.
ನಾಲ್ಕನೇ ಕ್ಲಾಸ್.
ಹ್ಮ್ ಏನ್ ಮಾಡೋದ್ರಿ?
ಹ್ಞೂ, ಏ ದೊಡ್ಡ ಸಂಸಾರ ನಿಮ್ದು. ಹಾ ಹಾ
ಮನ್ಯಾಗಿದ್ದ ಏನ್ ಮಾಡೋದಂತ ಬರೋದ್ರಿ. ಮಕ್ಕಳ ಫೀಸ್
ಹಾ
ಮಕ್ಕಳ ಫೀಸ್ ರೀ, ಮನ್ಯಾಗ ಎಲ್ಲಾ ಮೇಂಟೈನ್ ಮಾಡ್ಬೇಕಲ್ರಿ, ಅದಕ್ಕ ಬರ್ತೇವ್ರಿ.
ಹಾ ಅಲ್ಲ, ಯಜಮಾನ್ರು ದುಡಿತಾರಲ್ಲ.
ಯಜಮಾನ್ರದ್ ಆಗ್ಬೇಕಲ್ರಿ ಒಂದು ಮನಿ ಬಾಡಿಗೆ, ನೀರ್ ಬಿಲ್, ಕರೆಂಟ್ ಬಿಲ್ ಎಲ್ಲಾ ಕಟ್ಬೇಕಲ್ರಿ.
ಹಾ ಈಗ ನಿಮ್ ದುಡಿಮೆ ಏನು ಬಂಗಾರ ಗಿಂಗಾರ ಮಾಡಿಸ್ಕೋಬೇಕಂತ ಐತೆ?
ಏನಿಲ್ರಿ, ಮನಿನ ಮೇಂಟೈನ್ ಮಾಡ್ಬೇಕ ಅಷ್ಟೇ.
ಹಾ
ಮಕ್ಕಳ ಫೀಸ್ ಗೀಸ್ ಆಗ್ತೈತೆ ಅಂತ ಬರ್ಬೇಕ್ರಿ ಅಷ್ಟೇ, ಮತ್ತೇನಿಲ್ಲ.
ಹಂಗಂತೀರ?
ಹ್ಮ್
ಹಾ
ಓನರ್ ಒಳ್ಳೆಯವ್ರಿ, ಎಲ್ಲಾ ನಮ್ನ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ತಾರ್ರಿ.
ಹಾ ಎಷ್ಟು ಕೊಡ್ತಾರೆ ಸಂಬಳ?
ಹತ್ತ್ ಸಾವಿರ ಕೊಡ್ತಾರ.
ಹತ್ತು ಸಾವಿರ?
ಹ್ಮ್
ಹಾ, ಸಾವಿರ. ಯಜಮಾನ್ರದ್ದು ಒಂದು ಐವತ್ತು ಸಾವಿರ ಬರ್ತಾ?
ಐವತ್ತು ಬರಲ್ರಿ, ಮೂವತ್ ನಲ್ವತ್ ಅಷ್ಟೇ ಬರ್ತೈತಿ.
ಹಾ, ಮೂವತ್ ನಲ್ವತ್ತು ಎಷ್ಟು ಸರಳವಾಗಿ ಹೇಳ್ಬಿಟ್ರೆ ಅವ್ರದ್ದೊಂದು ನಲ್ವತ್ತಂತೆ, ಇವ್ರದೊಂದು ಹತ್ತಂತೆ, ಐವತ್ತು ಸಾವಿರ ಹೋಗ್ದವನ ಯಾರಿಗೆ ಜೋರೈತೆ?
ಏನ್ ಅವ್ರ ಸಂಬಳ ಮನಿ ಬಾಡಿಗೆ ಮಕ್ಕಳ ಎಲ್ಲಾ ಮಾಡೋದ ಆಗ್ತೈತಲ್ರಿ.
ಹಾ ಹಾ ಅಂತೂ ಆರಾಮದ್ರಿ.
ಆರಾಮದೇವ್ ನೋಡ್ರಿ.
ನಾನ್ ಬರ್ತಾ ನೋಡ್ತಾ ಇದ್ದೆ, ಇದೆಲ್ಲ ಒಂಥರದ್ದು ಇಂಟೀರಿಯರ್ ಅಂತ ಅನಿಸ್ತು. ಆಮೇಲೆ ಎಲ್ಲ ಮನೆಗಳಿಗೆ ಮೇನ್ ರೋಡ್ ಏನಲ್ಲ ಇದು, ಹಾಗೆ ಇಲ್ಲಿ ಇಲ್ಲಿ ಮಾಡಿದ್ರೆ ನಡೆಯುತ್ತೆ ಅಂತ ಅನ್ಸಿದ್ದೆ ಹೇಗೆ ನಿಮ್ಗೆ?
ಇದು ಮೇನ್ ರೋಡ್ ಏನಲ್ಲ ಸರ್. ನನ್ಗೆ ಕಾನ್ಸೆಪ್ಟ್ ಮೇಲೆ ಗ್ಯಾರಂಟಿ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಫುಡ್ ಚೆನ್ನಾಗಿ ಕೊಟ್ರೆ ಜನ ಬಂದೇ ಬರ್ತಾರೆ ಅಂತ ಗೊತ್ತಿತ್ತು.
ಹಾ ಹಾ
ಇದು ತುಂಬಾ ಒಳಗಡೆ ಇದೆ, ಇಂಟೀರಿಯರ್ ಇದೆ. ಮಾಡಿದಾಗ ಎಷ್ಟೊಂದ್ ಜನ ಹೇಳಿದ್ರು ಹೋಟ್ಲು ಮಾಡೋ ಜಾಗನ ಇದು, ಏನಿದು ಅಂತ.
ಹಾ ಹಾ
ಮತ್ತೆ ಇದು ಹೋಟ್ಲು ತರನು ಅನ್ಸಲ್ಲ ಸರ್ ನಿಮ್ಗೆ, ಇದು ರೆಗ್ಯುಲರ್ ಒಂಥರ ಕಮರ್ಷಿಯಲ್ ಹೋಟೆಲ್ ತರ ಅನ್ಸಲ್ಲ ನಿಮ್ಗೆ.
ಹೌದು
ಎಲ್ಲೋ ಒಂದು ಪಿಕ್ನಿಕ್ ಬಂದ್ಬಿಟ್ಟು ಕೂತ್ಕೊಂಡು ಊಟ ಮಾಡ್ದಂಗೆ ಅನ್ಸುತ್ತೆ.
ಹೌದು. ಹಾ ಹಾ
ಸೊ ನನ್ನ ಫ್ರೆಂಡ್ ಅವರು ಮನೆ ಇದು ಖಾಲಿ ಇತ್ತು ಫುಲ್ಲು.
ಹಾ
ಯಾದವಗಿರಿ ಒಂದು ಒಳ್ಳೆ ಲೊಕೇಶನ್ ಜೊತೆಗೆ ಆ ಈಗ ಪೂರ್ತಿ ಒಂಥರ ಲೈಕ್ ಈ ಮನೆ ನೈನ್ಟೀನ್ ಸಿಕ್ಸ್ಟಿ ಟೂ ನಲ್ಲಿ ಕಟ್ಟಿರೋದು.
ಹಾ ಹ್ಮ್
ಸೊ ಅದಕ್ಕೆ ನೈನ್ಟೀನ್ ಸಿಕ್ಸ್ಟಿ ಟೂ ರೊಟ್ಟಿ ಮನೆ ಅಂತಾನೆ ಇದಕ್ಕೆ ಹೆಸರಿಟ್ಟು,
ನೈನ್ಟೀನ್ ಸಿಕ್ಸ್ಟಿ ಟೂ ರೊಟ್ಟಿ ಮನೆ.
ಹಾ
ಓಕೆ. ಹಾ
ಅದೇ ಹೆಸರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಹಾ
ಒನ್ ಅಂಡ್ ಹಾಫ್ ಒಂದ್ ಎರಡು ವರ್ಷ ಆಗ್ತಾ ಬಂತು ಸರ್ ಇವಾಗ.
ಓಕೆ.
ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಜನಗಳಿಗೆ ಗೊತ್ತಿರ್ಲಿಲ್ಲ, word of mouth.
ಹ್ಮ್ Hmm
So every day at least hundred hundred ಮೇಲೆ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಮಾಮೂಲಿ ಬಿಸಿ ಬಿಸಿ ಒಬ್ಬಟ್ಟು ಕೊಡ್ತೀವಿ.
ಡೈಲಿ ಒಬ್ಬಟ್ಟು.
ಅದು ಹಾ ಅದು ಹಾಟ್ ಕೇಕ್, ಅದು ನಮ್ಮ ಹೋಟೆಲ್ ಹಾಟ್ ಕೇಕ್, ಅದು ಯು ಎಸ್ ಪಿ. ಬಿಸಿ ಬಿಸಿ ಹಂಗೆ ಹಿಂಗೆ ರೆಗ್ಯುಲರ್ ಆಗಿ ಮಾಡಿ ಇಡೋದಿಲ್ಲ ನಾವು, ಹೆಂಗ್ ಬರ್ತಾ ಇರ್ತಾರೆ ಜನ ಹಂಗೆ ಮಾಡ್ತಾ ಇರ್ತಾರೆ. ರೊಟ್ಟಿನೂ ಹಾಗೇನೆ ಕೈಲಿ ಬಡ್ದ್ಬಿಟ್ಟೆ ಮಾಡ್ತೀವಿ ರೊಟ್ಟಿ, ಮಿಷಿನ್ನು ಅದು ಇದು ಎಲ್ಲ ಇಲ್ಲ, ಕೈಲಿ ಬಡ್ದ್ಬಿಟ್ಟೆ ರೊಟ್ಟಿ ಮಾಡ್ತಾರೆ. ಮತ್ತೆ ಅನ್ನ ಸಾಂಬಾರೆಲ್ಲ ಲೈಕ್ ಹೊಟ್ಟೆ ತುಂಬಾ ತಿನ್ಬೇಕೆಲ್ಲರೂ, ಯಾರಿಗೂ ಹಿಡಿದು ಬಿಟ್ಟು ಹಾಕೋದು, ಸೋಡಾ ಹಾಕೋದು ಅದೆಲ್ಲ ಇಲ್ಲ. ಸಾಂಬಾರು ಅಷ್ಟೇ, ಲೈಕ್ ತುಂಬಾ ಮಸಾಲೆ, ತುಂಬಾ ಏನೋ ಹೋಟೆಲ್ ಸಾರ್ ತರ ಎಲ್ಲ ಇರೋದಿಲ್ಲ. ಮನೇಲಿ ನೀವು ಹೇಗೆ ಅಡುಗೆ ಮಾಡ್ತೀರಾ ಅದೇ ತರ. ಅದ್ರ ಜೊತೆಗೆ ಮಜ್ಜಿಗೆ ಮತ್ತೆ ಇದೆಲ್ಲ ಕೊಡ್ತೀವಿ ಸರ್. ಮನೇಲಿ ಹೆಂಗೆ ಹೊಟ್ಟೆ ತುಂಬಾ ಊಟ ಮಾಡ್ತಾರ ಬಡಿಸ್ಕೊಂಡು, ಕಪ್ಪು ಗಿಪ್ಪು ಅದೆಲ್ಲ ಇರೋದಿಲ್ಲ, ಅವರೇ ಹೋಗ್ಬಿಟ್ಟು ಬಡಿಸ್ತಾರೆ, ಎಷ್ಟನ್ನ ತಿಂತಾರೆ ಅಷ್ಟು ಬಡಿಸ್ಕೊಡ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ತಾರೆ ಎಲ್ಲರೂ. ಅದೇ ನನ್ನ ಕಾನ್ಸೆಪ್ಟ್ ಆಕ್ಚುಲಿ.
ಬಂದವರು ತೃಪ್ತವಾಗಿ ಊಟ ಮಾಡ್ಕೊಂಡು ಹೋಗ್ಬೇಕು. ಹ್ಮ್.
ಎಷ್ಟು ಮಾಡಿದ್ರಿ charge?
Hundred and fifty rupees sir, full meals.
ನೂರ ಐವತ್ತು ರೂಪಾಯಿ ಫುಲ್ ಮೀಲ್ಸ್.
ನೂರೈವತ್ತು. ಎರಡು ರೊಟ್ಟಿ ಇರುತ್ತೆ, ಎರಡು ಥರ ಪಲ್ಯ, ಒಬ್ಬಟ್ಟು ಇರುತ್ತೆ ಅದರಲ್ಲೇನೆ.
ಹ್ಮ್
ಹ್ಮ್ ಅನ್ನ ಮಾತ್ರ ಅನ್ಲಿಮಿಟೆಡ್. ಹ್ಮ್ ಹ್ಮ್.
ಓಕೆ. ಹಾಂ ಹಾಂ.
ಊಟ ತುಂಬಾ ಚೆನ್ನಾಗಿದೆ. ನಾವಿದು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಹ್ಮ್
ಆ, ಮನೆ ಊಟದ ತರನೇ ರುಚಿ ಇದೆ.
ಹ್ಮ್
ಆ, ನನ್ನ ಚಿಕ್ಕ ಮಗಳಿಗಂತೂ ತುಂಬಾ ಇಷ್ಟ ಆಯ್ತು.
ಹ್ಮ್
ಆ, ಏನ್ ಸಾಂಬಾರ್ ಇದು, ತುಂಬಾ ಟೇಸ್ಟಿಯಾಗಿದೆಯಲ್ಲ ಅಂತ ಕೇಳ್ತಾ ಇದ್ರು.
ಹಾಂ
ಆ, ತುಂಬಾ ಟೇಸ್ಟಿಯಾಗಿದೆ, ನೀಟ್ ಆಗಿದೆ, ಹೈಜಿನಿಕ್ ಆಗಿದೆ.
ಹಾಂ ಓಕೆ.
ನಮ್ಗೆ ಮನೇಲಿ ಊಟ ಮಾಡಿದಷ್ಟೇ ಫೀಲ್ ಆಯ್ತು.
ಹ್ಮ್ ಸೀಕರ್ಣಿ ಹೋಳಿಗೆ.
ಆ, ನಾವು ಹೋಳ್ಗೆನೂ ತಿಂದಿದ್ದೀವಿ, ತುಂಬಾ ಚೆನ್ನಾಗಿದೆ ಹೋಳ್ಗೆ.
ಹ್ಮ್ ಹ್ಮ್
ಆ ಒಂಥರ ರುಚಿನಲ್ಲಿ ನಾವು ನಮ್ ತಾಯಿ ತರ ಮಾಡಿರೋ ತರನೇ ರುಚಿ ಇದೆ.
ಹ್ಮ್ ಹ್ಮ್ ಆಮೇಲೆ ಇಲ್ಲಿ ಅಟ್ಮಾಸ್ಫಿಯರ್ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ತುಂಬಾ ಚೆನ್ನಾಗಿದೆ. ಎಲ್ಲಾರು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಬಡಿಸ್ತಾರೆ.
ಹ್ಮ್
ಆ ಯಾವುದೇ ರೀತಿ ವೇಸ್ಟ್ಗೇನು ಇಲ್ಲಿ ಇದಿಲ್ಲ. ಅಂದ್ರೆ ವೇಸ್ಟ್ ಮಾಡಕ್ಕೆ ಆಗಲ್ಲ, ಅಷ್ಟು ರುಚಿಯಾಗಿದೆ, ತಿಂತೀವಿ. ಆ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಆಗಿರ್ಬೋದು, ಅವರು ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ.
ಇಲ್ಲಿ ಮತ್ತೆ
ಏನ್ ನಿಮ್ಮ ಮಗಂದು ಒಂದ್ ಸಾಹಸ ಅಲ್ಲ ತೋಡ್ರಿ, ಜಿಮ್ ಮಾಡಿರಂತ ಇಲ್ಲಿ ಇತ್ಲಾಗ ಹೋಟೆಲ್.
ಹ್ಮ್ ಸ್ಕೂಲು ಸ್ಕೂಲು ಏರೋಬಿಕ್ಸ್.
ಹಾ ಹಾ
ಹ್ಮ್
ಸ್ಕೂಲು ಸ್ಕೂಲು
ಮೊದ್ಲು ಮಾಡ್ತಿದ್ದ.
ಮೊದಲ ಅದ, ಈಗ ಜಿಮ್ ಐತಿ, ಈಗ ಜಿಮ್ ಅದ.
ಹ್ಮ್ ಜಿಮ್ ಐತಿ, ಎರಡೈತಿ.
ಹಾ, ಎರಡು ಜಿಮ್ ಅವ್ರು ಅತ್ಲಾಗ ಅಲ್ಲಿ ದುಡಿಮೆ, ಇತ್ಲ ನಿಮ್ದಿಲ್ಲಿ ಹೋಟೆಲ್ನಾಗ.
ಹ್ಮ್ ಅರ್ಧ ಆಳಿಗೆ ಕೆಲ್ಸಕ್ಕೆ ಕೊಡಕ್ಕಾಗತ್ತೆ, ನಮ್ಮ ಕೈಗೆ ನಮ್ಗೆ ಸಿಗುತ್ತ.
ಹೌದಾ?
ಅವ್ರಿಗೆ ಮಾಡಿದ್ರೆ ಕೊಡ್ಬಾರ್ದಾ?
ಹಾ ಹಾ ಹಾ.
ಹೌದಿಲ್ರಿ?
ಏ ಹೌದು ಹೌದು.
ಅರ್ಧ ಭಾಗ ಅವ್ರಿಗೆ, ಅರ್ಧ ಭಾಗ ಸಾ ಕಾಲ್ ಭಾಗ ಸಾಮಾನಕ್ಕೆ, ಅದಕ್ಕೆಲ್ಲ ರೇಷನ್ ತಂದು ಹಾಕ್ಬಾರ್ದಾ?
ಹಾ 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 ಹಾ.
ಹ್ಞೂ, ನಮ್ಗೂ ನಮಗೂ ನಮ್ಮ ಸಂಬಳ ಉಳಿತೈತೆ ಅಷ್ಟ, ಇನ್ನೇನು.
ಉಳಿದಿದ್ದಟ್ಟು. ಹಾ, ಬಟ್ ಬಹಳ ಪುಣ್ಯದ ಕೆಲಸ ಏನಂದ್ರೆ,
ಹ್ಮ್ ಅದೊಂದು ಹೆಮ್ಮೆ ಅಷ್ಟೇ.
ಹೌದಲ್ರಿ?
ಹ್ಮ್ ನಾಲ್ಕು ಮಂದಿಗೆ ಹಸ್ತಾರ ಊಟ ಹಾಕೋತ ಕಷ್ಟಪಟ್ಟು ಮಾಡ್ತೀವಿ ಊಟ ಅಷ್ಟೆ.
ಹಾ ಹಾ ಅಲ್ಲ, ಆಮೇಲೆ ಆ ಕುಟುಂಬಗಳು ಅವ್ರ ಕೆಲಸ ಕೊಟ್ರಿ, ಅವರೆಲ್ಲ K S R T C Bombay.
ಯಾರಿಗೆ? ಹ್ಞೂ, ಭಾಳ ಮಂದಿ ಅದ ಬಿಡಿ ಅಲ್ಲಿ ಜಿಮ್ಮಲ್ಲಿ ಹುಡುಗರು ಅದಾವು, ಜಿಮ್ಮಲ್ಲಿ ಕೆಲ್ಸಕ್ಕೆ ಅದ ಹುಡುಗರು.
ಹಾ ಹಾ
ಸುಮಾರು ಜನಕ್ಕೆ ಕೆಲಸ ಅಂತ ಐತಿ. ಹೆಂಗಮ್ಮ ಆಗ್ಲಿ, ಒಳ್ಳೇದಾಗ್ಲಿ, ಇನ್ನೇನು ಮಾಡೋದು.
ಹಾ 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 ಹಾ.
ಇಲ್ಲಿ ಹತ್ತ ಹದಿಮೂರು ಮಂದಿ ಹದಿನಾಲ್ಕು ಮಂದಿ ಇದೆ ನಾವು.
ಆದ್ರೆ ಈ ಗಂಡ್ಮಕ್ಳು ಏನಾರ ಹಾಕ್ಲಿ, ಹೆಣ್ಮಕ್ಳು ಇಲ್ದಂಗೆ ನಡೆಯಂಗಿಲ್ರಿ ಹೋಟೆಲ್ ನಡೀತದೆ, ಹೌದಲ್ರಿ?
ಹ್ಮ್ ನಡೆಯಂಗಿಲ್ಲ.
ಹಾ ಹಾ ಹಾ
ಮಾಡಬೇಕು, ಅವ್ರಿಗೇನು ಗೊತ್ತಾಗಲ್ಲ. ಒಂದ್ ಹೇಳಿದ್ರು ಒಂದು ತಗೊಬರ್ತಾರ, ಇಲ್ಲಿಕಂದ್ರೆ ಬಿಟ್ಟು ಬರ್ತಾರ. ಇವಾಗ ಬಲ್ಲ ಬೆಲ್ಲ ಹೇಳಿದ್ದೆ, ಹಂಗ ಬಂದ ಮಗ ಹಂಗೆ ಮರ್ತು ಬಿಡ್ತಾರ.
ಹಾ
ಅವ್ರ ಜವಾಬ್ದಾರಿ ಇರಲ್ಲ, ಏನ್ ಮಾಡಕ್ಕಾಗಲ್ಲ ಮಾಡೋದು.
ಹಾ ಮಾಡದ ಭಾರಿ ಐತೆ ಅಂತಲ್ಲ ನಿಮ್ ಕೈ ರುಚಿ ಅಂತ, ಭಾರಿ ಐತೆ ಅಂತ ನಿಮ್ ಕೈ ರುಚಿ.
ಹಾ, ಯಾರು ಹೇಳಿದ್ರು?
ನಿಮ್ ಮಗ ಹೇಳ್ದ, ಅಲ್ಲಿ ಊಟ ಮಾಡೋರು ಹೇಳಿದ್ರು.
ನಾ ಮಾಡ್ತಾ ಇಲ್ಲ, ಅಲ್ಲಿ ಅಲ್ಲೇ ಮಾಡ್ತಾರ ಅವರು ಮಾಡ್ತಾರಲ್ಲ.
ಹಾ
ಎಲ್ಲ ಮಾಡೋದು ಅವ್ರ ಇರ್ಲಿಕ್ಕ ನಾವು ಮಾಡೋದು.
ಹಾ ಹಾ ಹಾ
ಅವನು ಮಾಡ್ತಾನ, ಅವನಿಗೆ ಬರೋದು ಎಲ್ಲ ಮಾಡೋದು. ಆಳ್ ಬರ್ಲಿಕ್ಕ ನಾವು ಮಾಡ್ಬೇಕು, ಮತ್ತೆ ಇನ್ನೇನ್ ಮಾಡೋದು?
ಹಾ.
ಜನ ಬರ್ಲಿಕ್ಕ ನಾವು ಮಾಡ್ಬೇಕು.
ಒಟ್ಟೆ ರೆಡಿ ಆಗಿರ್ಬೇಕು ಓನರ್.
ಹ್ಞೂ, ಎಲ್ಲ ರೆಡಿ ಆಗಿರ್ಬೇಕು.
ಹಾ
ಅದೇನ ದ ದನ ದನದಾರ್ ಬಿಟ್ರು ದನ ಕಾಯರ್ ಬಿಟ್ರು ಇದು ಅದೇ ಹೇಳ್ತಾರಲ್ಲ, ಹಂಗಾಗುತ್ತೆ.
ಹಾ
ನಮ್ಮದು ನಾವು ಮಾಡ್ಬೇಕು ಕೆಲಸ. ಅವ್ರು ಬಿಟ್ರು ನಾವು ನಾವು ಹೋಗಬೇಕು, ಹೌದಿಲ್ಲ?
ಹಾ ಹೌದೌದು.
ನಾವು ಮಾಡ್ಬೇಕು.
ಅವರು ಇಷ್ಟ ಇದ್ರೆ ಬರ್ತಾರೆ, ಕಷ್ಟ ಇದ್ರೆ ಆಗಲ್ಲ ಅಂತಾರ, ಕೆಲಸ ಐತಂತಾರ.
ಹಾ,
ಹಾಗೆ ನಾವು ನಿಂದಿರ್ಬೇಕು ಅದಕ್ಕೆಲ್ಲ ರೆಡಿಯಾಗಿ.
ಹಂಗಾರೆ ಮೈಸೂರು ತುಂಬಾ ಸುದ್ದಿ ಮಾಡ್ತಾ ಇದೆ ಹೋಟ್ಲು.
ಹಾ sir, God's grace.
ಅನ್ಕೊಂಡಿದ್ರ ಶುರು ಮಾಡೋದ್ರಾಗೆ ಏನಾದ್ರು ಹಿಂಗಾಗುತ್ತೆ, ಈ ಮಟ್ಟಿಗೆ ಆಗುತ್ತೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಹೋಪ್ಸ್ ಇತ್ತು ಚೆನ್ನಾಗಿ ಆಗೇ ಆಗುತ್ತೆ ಅಂತ ಅಂತ ನಾನು ಜಾಸ್ತಿ ಮಾರ್ಕೆಟಿಂಗು ಮಾಡಕ್ ಹೋಗ್ತಾ ಇಲ್ಲ, ಯಾಕಂತಂದ್ರೆ ಇಲ್ಲಿ ಜಾಗನೂ ಸಾಕಾಗೋದಿಲ್ಲ ಕೆಲವೊಂದ್ಸತಿ ಜನ ಬಂದ್ಬಿಟ್ರೆ.
ಓ ಓ ಓ ಎಷ್ಟು ಜನ ಕುತ್ಕೋಬಹುದು ಇಲ್ಲಿ?
ಆ ತರ ಪರಿಸ್ಥಿತಿನೂ ಆಯ್ತು. ಒಂದು ಐವತ್ತು ಜನ ಕೂರ್ಬೋದು.
ಒಂದು ಸಾರಿಗೆ ಐವತ್ತು ಜನ ಕುತ್ಕೋಬಹುದು.
ಹಾ, ಫಿಫ್ಟಿ ಟು ಸಿಕ್ಸ್ಟಿ ಮೆಂಬರ್ಸ್ ಕೂರ್ಬೋದು.
ಹ್ಮ್
ಕೆಲವೊಂದ್ಸತಿ ಏನಾಗುತ್ತೆ, ಎಷ್ಟೊಂದ್ ಜನ ಕಾಯ್ತಾ ಇರ್ತಾರೆ, ನಮಗ್ ಸರ್ವಿಸ್ ಕೊಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಮಾರ್ಕೆಟಿಂಗ್ ಏನು ಮಾಡಕ್ ಹೋಗ್ತಾ ಇಲ್ಲ ನಾವು.
ಓ ಓ ಓ ಬಹಳ ಪುಣ್ಯವಂತರಪ್ಪ ನೀವು. ಏನ್ ಮಾಡಿದ್ರು ಜನ ಬರ್ದಿದ್ದ ಕಾಲದಲ್ಲಿ ಆ, ಬೇಡ ನನಗೆ ಜನ ಇದ್ದಾರೆ ಅಂತ ಹೇಳ್ತಾ ಇರೋದು ಮೊದಲನೇ ಅವ್ರಿ.
ಹೌದು, ಯಾಕಂದ್ರೆ ಬಂದವ್ರಿಗೆ ಸರ್ವಿಸ್ ಕೊಡ್ಬೇಕಲ್ಲ ಸರ್.
ಹಾ
ಇವಾಗ ಬೇರೆ ಎಲ್ಲ ಅಡಿಗೆ ಅಂತಂದ್ರೆ ಒಂದ್ಸತಿ ಮಾಡಿಟ್ಬಿಟ್ಟು ಅದನ್ನೇ ಬಡಿಸ್ತಾ ನಿಂತ್ಕೋಬಹುದು.
ಹ್ಮ್
ಬಟ್ ಇದು ಹಂಗಲ್ಲ, ರೊಟ್ಟಿ ಮಾಡ್ತಾನೆ ಇರ್ಬೇಕು ಬಿಸಿ ಬಿಸಿದು, ಮಾಡಿಟ್ರು ರುಚಿ ಇರಲ್ಲ.
ಹ್ಮ್
ಮತ್ತೆ ಒಬ್ಬಟ್ಟು ಅಷ್ಟೇ, ಹೇಗ್ ಬರ್ತಾರೆ ಹಂಗ್ ಮಾಡ್ತಾ ಹೋಗ್ಬೇಕು. ಜನ ಕಾಯ್ಬೇಕಾಗತ್ತೆ, ಕೆಲವೊಂದ್ಸತಿ ಕಾಯ್ತಾರೆ, ಒನ್ ಒನ್ ಅವರ್ ಕಾಯ್ದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿರೋರು ಇದಾರೆ ಇಲ್ಲಿ.
ಓ ಓಕೆ.
ಗೊತ್ತಿರುತ್ತೆ ಅವ್ರಿಗೆ ಟೈಮ್ ಈ ತರ ಕಾಯ್ಬೇಕಾಗತ್ತೆ ಅಂತ.
ಏನ್ ಅಕ್ಕಪಕ್ಕ ಆಫೀಸ್ಗಳು ಆ ಥರದ್ದು ಏನಾದ್ರು ಇದೆಯಾ ಇಲ್ಲಿ? ಹೇಗೆ?
ಇಲ್ಲಿ ಆಫೀಸ್ಗಳು ಆ ತರ ಯಾವ್ದು ಇಲ್ಲ ಸರ್, ಇಲ್ಲಿ ಏನಿಲ್ಲ.
ಏನಿಲ್ಲ, ಹುಡುಗಿ ಊಟಕ್ಕೋಸ್ಕರನೇ ಹುಡುಕೊಂಡು ಇಲ್ಲಿಗೆ ಬರ್ಬೇಕು.
ಪ್ಯೂರ್ ರೆಸಿಡೆನ್ಷಿಯಲ್ ಏರಿಯಾ. ಹೌದೌದು, ಪ್ಯೂರ್ ರೆಸಿಡೆನ್ಷಿಯಲ್ ಏರಿಯಾ ಸರ್ ಇದು. ಹ್ಮ್
ಓಕೆ, ಹಾ ಹಾ ಹಾ. ಏನ್ ಪರ್ಮನೆಂಟ್ ಒಂದ್ಸಲ ಬಂದು ಹೋದ್ರೆ ಅದನ್ನ ಫಿಕ್ಸ್ ಆಗ್ಬಿಡ್ತಾರೆ ಅವ್ರು. ಬರೋ ಒಂದ್ ಇನ್ನೊಂದ್ ನಾಲ್ಕು ಜನ ಕರ್ಕೊಂಡ್ ಬರ್ತಾರೆ.
ಹಾ, ವರ್ಡ್ ಆಫ್ ಮೌತ್ ಸರ್, ಎಲ್ಲ ಅವರೇ ಹೋಗ್ಬಿಟ್ಟು ಅಕ್ಕಪಕ್ಕದವ್ರಿಗೆ ಹೇಳ್ತಾರೆ, ಅವ್ರ ಜೊತೆ ಕರ್ಕೊಂಡ್ ಬರ್ತಾರೆ.
ಹಾ ಹಾ ಓಕೆ.
ಹ್ಮ್.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಶಂಕ್ರಮ್ಮ ರೀ. ಶಂಕ್ರಮ್ಮ.
ಶಂಕರಮ್ಮರು. ಯಾವ ಊರು ನಿಮ್ದು?
ಹಾಂ, ನಮ್ದು ಹಾವೇರಿ ಡಿಸ್ಟಿಕ್ ರೀ.
ಹಾವೇರಿ ಏನ್ರಿ? ಮತ್ ಮೈಸೂರಿಗೆ ಹೆಂಗ್ ಬಂದ್ರಿ?
ನಮ್ಮ ಮನೆಯವ್ರ K S R C driver ರೀ.
ಓ, ಅವರು ಡ್ರೈವರ್ ಅದಾರ.
ಹ್ಞೂ ರೀ ಹ್ಞೂ ರೀ, ಹೌದ್ರಿ ಹೌದ್ರಿ.
ಎಲ್ಲ ಒಂದ ಮನೆಯವ್ರ ಇದ್ದಂಗಿದ್ರಿ ನಿಮ್ಗೆ. ಹಾ, ಈಗ ನೀವು ಎಷ್ಟ್ ದಿವಸ ಆಯ್ತು ಇಲ್ಲಿ ಕೆಲ್ಸಕ್ಕೆ ಬರಾಕತ್ತಿ?
ನಾವೆಲ್ಲ ಆರು ತಿಂಗಳು ಆಯ್ತು ರೀ.
ಆರ್ ತಿಂಗಳಾತ್ರಿ.
ಹಾಂ, ಕೆಲಸ ಚೆನ್ನಾಗೈತ್ರಿ, ಮಾಡ್ಬೋದ್ರಿ, ಏನಿಲ್ರಿ.
ಹೆಂಗೈತ್ರಿ ಕೆಲ್ಸ? ಹಾ ಹಾ ಹಾ. ಮನ್ಯಾಗ ಕುಂದ್ರದು ಏನಂತ ಹೇಳ್ರಿ.
ತಂದು ಬಂದಿದೇವ್ರಿ.
ಹಾ, ಯಜಮಾನ್ರ ಆ ಕಡೆ ಕೆಲ್ಸಕ್ಕೆ ಹೋದ್ಮೇಲೆ ನೀವು ಇತ್ತ ಬಂದ್ಬಿಡ್ತೀರಿ.
ಡ್ಯೂಟಿ ಹೋಗ್ತಾರೆ, ನಾವ್ ಈ ಕಡೆ ಬರ್ತೀವ್ರಿ.
ಹಾ, ಏನ್ ಹೇಳ್ತೀರಿ ಮತ್ತೆ?
ಏನ್ ಹೇಳದ್ರಿ,
ಹಾ, ಓನರ್ ಬಗ್ಗೆ ಏನ್ ಹೇಳ್ತೀರಿ?
ಓನರ್ ಪರವಾಗಿಲ್ರಿ, ಚೆನ್ನಾಗೆಲ್ಲ ತಂದ್ ಕೊಡ್ತಾರೆ, ಎಲ್ಲ ಮಾಡ್ತೀವಿ. ರೊಟ್ಟಿ ಎಲ್ಲ ಚೆನ್ನಾಗ್ ನಡೀತಾರಿ, ಏನ್ ಇದಿಲ್ರಿ.
ಹಾ
ರೊಟ್ಟಿ ಗಿಟ್ಟಿ ಆಮೇಲೆ ಇದು ಒಬ್ಬಟ್ಟು ಇವೆಲ್ಲ ಮಾಡ್ತೀವ್ರಿ.
ಹಾ, ಎಲ್ಲ ಮಾಡ್ ಹಾ
ದಿನ ಒಂದೊಂದ್ ತರ ಪಲ್ಯಗಳು, ಒಂದಿನ ಹೆಸರು ಕಾಳು, ಒಂದಿನ ಮಡಿಕೆ ಕಾಳು, ಬದ್ನೆಕಾಯಿ, ಅಲಸಂದೆ ಕಾಳು ಪಲ್ಯ ಎಲ್ಲ ಮಾಡ್ತೀವಿ.
ಹಾ
ಚಟ್ನಿ, ಟೊಮೆಟೊ ಚಟ್ನಿ ಇವೆಲ್ಲ ಮಾಡ್ತೀವಿ.
ಹಾ, ಒಟ್ಟು ಮನ್ಯಾಗ ಹೆಂಗಿರುತ್ತೆ?
ಮನೆ ಹೆಂಗಿರುತ್ತೆ ಹಂಗೆ ಮಾಡ್ತೀವ್ರಿ ಇಲ್ಲಿ.
ಹಾ, ಈಗ ಹೇಳ್ರಿ ಹಂಗಾರೆ ಎಕ್ಸ್ಟ್ರಾ ಇನ್ಕಮ್ ಶುರು ಆತು ನಿಮ್ ಮನ್ಯಾಗ. ಈಗ ಯಜಮಾನ್ರದ್ದು ಒಂದ ಇತ್ತು ಸಂಬಳ, ನಿಮ್ದು ಏನ್ ಪ್ಲಾನ್ ಮಾಡ್ರಿ ಹಂಗಾರ ನಿಮ್ ಸಂಬಳಕ್ಕ?
ಹ್ಞೂ ಹ್ಞೂ. ಮಕ್ಳು ಸ್ಕೂಲ್ ಫೀಸ್ ಅದು ಕಟ್ಬೇಕಲ್ರಿ, ಮಕ್ಳಿಗೆ ಸ್ಕೂಲ್ ಫೀಸ್ ಎಲ್ಲ ಖರ್ಚಿದೆ ಅಲ್ರಿ, ಅದಕ್ ಬೇಕಲ್ರಿ.
ಹಾ ಹಾ, ಎಷ್ಟ್ ಜನಮ್ಮ ಮಕ್ಳು?
ಇಬ್ರಿ, ಒಂದು ಗಂಡ್ ಮಗ ಒಂದ್ ಹೆಣ್ಮಗಳು.
ಏನ್ ಓದಾಕತ್ತಾರ?
ಮಗ ಕಾಲೇಜ್ ಹೋಕನ್ರಿ.
ಓ, ಕಾಲೇಜ್ ಹೋಗ್ತಾನ. ಹಾ ಹಾ,
ಹ್ಞೂನ್ರಿ, ಕಾಲೇಜ್ ಹೋಕನ್. ಮಗಳು ಈಗ ನೈನ್ತ್ ರೀ.
ನೈನ್ತ್ ಅನ್ರಿ.
ಹ್ಞೂನ್ರಿ.
ಹಾ ಹಾ ಹಾ.
ಓಕೆ.
ನಾವ್ ಬಂದದ್ ಅದಕ್ಕಾರ ಆಗ್ಲಿ ಮಕ್ಳ ಖರ್ಚಿಗೆ ಅಂತ ಏನ್ ಮನ್ಯಾಗ ಕುತ್ಕೊಂಡಿರೋದೇನಂತಂದ್ ಬಂದಿರೋದ್ರಿ.
ಹಾ ಹಾ.
ಇಲ್ಲ ಏ ಇಲ್ರಿ, ಐಕ್ ಬಾಡಿಗೆ ರೇಷನ್ ಎಲ್ಲಾ ಐತಲ್ರಿ, ಒಂದ ಖರ್ಚಲ್ಲ, ಎಲ್ಲಾ ಖರ್ಚು ಐತಲ್ರಿ.
ಯಜಮಾನ್ರದ್ದು ಹಂಗಾರೆ ಸಂಬಳ ತೆಗೆದಿಟ್ಟು ಬಿಡ್ತೀರಿ ತಿಂಗಳ? ಹಾ ಹಾ. ಏನು ಮತ್ತ ಮನಿಗಿನಿ ಸೈಟ್ ಗೀಟ್ ತೊಗೊಂಡ್ರಿ?
ಏನಿಲ್ರಿ ಏನಿಲ್ರಿ, ಬಾಡಿಗೆ ಕಟ್ತೇವ್ರಿ ಆರೂವರೆ ಸಾವಿರ ಬಾಡಿಗೆ ಕೊಡ್ತೇವ್.
ಏನಿಲ್ಲ. ಆರೂವರೆ ಸಾವಿರ. ಮತ್ತೊಂದ್ ಸೈಟ್ ತೊಗೊಂಡ್ರಲ್ಲ, ಮನೆ ಕಟ್ಸಿರ.
ಏ ಆಗಲ್ ಬಿಡ್ರಿ, ರೇಟ್ ಜಾಸ್ತಿ ಐತಲ್ರಿ ಎಲ್ಲಾ ಇವಾಗ.
ರೇಟ್ ಜಾಸ್ತಿ ಐತಂತ್ರಿ.
ಹೌದ್ರಿ,
ಹಾ, ಅಂತೂ ಆರಾಮದಿರಿ.
ಹ್ಞೂನ್ರಿ, ಆರಾಮದೇವ್ರಿ.
ಹಾಗಾದ್ರೆ ಒಂದ್ ಹೇಳಿ, ಹೋಟ್ಲ್ ಮಾಡೋದಕ್ಕೆ ಮೇನ್ ರೋಡೇ ಆಗ್ಬೇಕು, ಜನನಿಬಿಡ ಪ್ರದೇಶವೇ ಆಗ್ಬೇಕು ಅಂತ ಏನಿಲ್ಲ.
ಎಲ್ಲೂ ಇಲ್ಲ ಸರ್.
ಹಾ ಹಾ
ಕ್ವಾಲಿಟಿ ಫುಡ್, ಒಳ್ಳೆ ಕ್ವಾಲಿಟಿ ಫುಡ್ ಮತ್ತೆ ಟೇಸ್ಟ್ ಚೆನ್ನಾಗಿ ಕೊಟ್ಟರೆ ಬಂದೇ ಬರ್ತಾರೆ.
ಹಾ.
ಹ್ಮ್ ನನ್ ಮೈಸೂರಲ್ಲಿ ಆ ಥರ ಖಾನಾವಳಿ ತರ ಯಾವ್ದು ಇಲ್ಲ ಸರ್ ಇಲ್ಲಿ.
ಹ್ಮ್ ಹ್ಮ್
ಮುಂಚೆ ಕಾಮತ್ ಅಂತ ಒಂದು ಹೋಟೆಲ್ ಇತ್ತು, ಅದು ಬಿಟ್ರೆ ಬೇರೆ ಎಲ್ಲೂ ಅಂತ ಇದಿಲ್ಲ.
ಹ್ಮ್ ಹ್ಮ್
ಏಳು ರೊಟ್ಟಿನೇ ಸಿಗಲ್ಲ ಇಲ್ಲಿ. ಹ್ಮ್ ಸೊ ಅದಕ್ಕೋಸ್ಕರನೇ ಅದು ಜನಗಳಿಗೆ ಸಿಗ್ಲಿ ಅದ್ರ ರುಚಿ ಅಂತ ಹೇಳ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರಿಂದ ತುಂಬಾ ಬೆನಿಫಿಟ್ಸು ತುಂಬಾ ಇದೆ. ಇಲ್ಲಿ ಜನ ಎಲ್ಲ ಜಾಸ್ತಿ ರಾಗಿ ಯೂಸ್ ಮಾಡ್ತಾರೆ ಮಿಲ್ಲೆಟ್ಸ್ ಅಲ್ಲಿ, ಸಿರಿಧಾನ್ಯಗಳಲ್ಲಿ ಮಿಲ್ಲೆಟ್ಸ್ ಅಲ್ಲಿ ಜಾಸ್ತಿ ರಾಗಿ ಇಲ್ಲೆಲ್ಲ ಬೆಳೀತಾರೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಜನ ರಾಗಿ ತಿಂತಾರೆ. ರಾಗಿ ಎಲ್ಲ ಗೋಧಿ ಎಲ್ಲ ಚಪಾತಿ ಎಲ್ಲ ಸಿಗುತ್ತೆ, ಬಟ್ ರೊಟ್ಟಿ ತುಂಬಾ ಅಪರೂಪ. ಹ್ಮ್.
ಇಲ್ಲಿ ಜೋಳ ಎಲ್ಲಿ ತರಿಸ್ತೀರಿ ಅಥವಾ?
ಜೋಳ ಮುಂಚೆ ನರ್ಗುಂದ ದಿನ ತರಿಸ್ತಾ ಇದ್ವಿ ಹೊಲದಿಂದ.
ಹ್ಮ್
ನಮ್ದು ಹೊಲ ಇತ್ತು, ಅಲ್ಲಿ ಅಕ್ಕಪಕ್ಕ ಬೆಳೆದವ್ರ ಹತ್ರ ತರಿಸ್ಕೊಂತ ಇದ್ವಿ ಡೈರೆಕ್ಟ್ ಆಗಿ.
ಹ್ಮ್.
ಇವಾಗ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಡೈಲಿ ವಾರಕ್ಕೆ ಅಟ್ಲೀಸ್ಟ್ ಒಂದು ಒಂದ್ ಕ್ವಿಂಟಲ್ ಅಷ್ಟು ಜೋಳ ಹೋಗುತ್ತೆ.
ವಾರಕ್ಕೆ ಒಂದು ಕ್ವಿಂಟಲ್ ಜೋಳ ಹೋಗ್ತದೆ.
ಹ್ಮ್ ಸೊ ಅದಕ್ಕೋಸ್ಕರನೇ ಇವಾಗ ಇಲ್ಲೇ ನಮ್ಮ ಪರಿಚಯದವರೊಬ್ರು ಎ ಪಿ ಎಂ ಸಿನಲ್ಲೇ ತರಿಸ್ಕೊಡ್ತಾರೆ ಸರ್.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್. ಹಿಟ್ಟು ನೀವೇ ಹಾಕಿಸ್ತೀರಿ?
ಮನೆಗೆ ಜೋಳ ತಂದು ಹಸ್ ಮಾಡಿ ಮತ್ತೆ ಅದಕ್ಕೆ ಹಿಟ್ಟೆಲ್ಲ ಅಲ್ಲೇ ಹಾಕ್ಸಿ ಮನೇಲಿ ಹೆಂಗ್ ಅಡುಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಸರ್ ಅಲ್ಲೇ.
ಓಕೆ. ಎಲ್ಲಿಂದ ಎಲ್ಲಿಗೆ ನಿಮ್ಮ ಜರ್ನಿ? ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿ ಜಿಮ್ ಮಾಡ್ತೀರಿ, ಆಮೇಲೆ ಹೋಟೆಲ್ಗೆ ಬರ್ತೀರಿ.
ಹೆಲ್ದಿ ಫುಡ್ ಅಲ್ಲ ಸರ್, ಜಿಮ್ಮಲ್ಲೂ ಅದನ್ನೇ ಹೇಳ್ತೀನಿ ನಾನು ಜಿಮ್ ಅವ್ರಿಗೂ ಎಲ್ಲರಿಗೂ.
ಹಾ ಹಾ ಹಾ.
ಸೊ ಕ್ಲೀನ್ ಕ್ಲೀನ್ ಡಯಟ್.
ಎಲ್ಲಿದೆ ನಿಮ್ಮ ಜಿಮ್ಗಳು?
ನಮ್ದು ಮೈಸೂರಲ್ಲಿ ಎನ್ ಆರ್ ಮೊಹಲ್ಲಾ, ಸಿದ್ಧಾರ್ಥ ಲೇಔಟ್, ಮತ್ತೆ ಇಲ್ಲಿ ಮೇಟ್ಗಳ್ಳಿ ಅಂತ ಇದೆ, ಸ್ಕೈ ಫಿಟ್ನೆಸ್ ಅಂತ ಮೂರ್ ಸೆಂಟರ್ ಇದೆ ನಮ್ದೇನೆ.
ಹ್ಮ್.
ಹ್ಮ್
ಮೂರು ಅವು ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಿದೆ ಸರ್. ನಾನು ಯೂಶಲಿ ಅಲ್ಲೇ ಇರ್ತೀನಿ. ಇದು ಜಾಸ್ತಿ ಹೆಚ್ಚಿಂದ ಹೆಚ್ಚು ಅಪ್ಪ ಅಮ್ಮನೇ ನೋಡ್ಕೋತಾರೆ.
ಹಾ ಹಾ. ಆ ಜಿಮ್ ಮಾಡೋ ಕಲ್ಪನೆ ಹೇಗೆ ಬಂತು? ಅದನ್ನ ಹೇಗೆ ಮಾಡಿದ್ರಿ?
ಅದನ್ನು ಪ್ಯಾಷನ್ ಸರ್,
ಓ.
ಪ್ಯಾಷನ್ ಅಲ್ಲೇ ಮಾಡಿದ್ದು ಅದನ್ನು.
ಹಾ
ಆಯ್ತು, ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಯ್ತು.
ಹಾ.
So one of the top gyms in Mysore.
Hmm.
So ಯಾರೇ ಮೈಸೂರಲ್ಲಿ ಜಿಮ್ ಹೋಗೋರಿಗೆ ಸ್ಕೈ ಫಿಟ್ನೆಸ್ ಅಂದ್ರೆ ಗೊತ್ತಿರುತ್ತೆ.
ಗೊತ್ತಾಯ್ತು. ಓಕೆ. ಮುಂದೆ ನೆಕ್ಸ್ಟ್ ಕನಸುಗಳು ಏನ್ ನಿಮ್ದು?
ಕನ್ಸುಗಳು ಆ ಥರ ದೊಡ್ಡ ಕನ್ಸು ಏನಿಲ್ಲ ಸರ್.
ಹ್ಮ್.
ಇದೇ ತರ ಈ ಹೋಟೆಲ್ ಆಸ್ it is ಹಿಂಗೆ ನಡ್ ನಡ್ಕೊಂಡು ಹೋಗುತ್ತೆ. ಇನ್ನೂ ಒಂದಿಷ್ಟು ಜನಕ್ಕೆ ಲೇಡೀಸ್ಗೆ ಹೆಲ್ಪ್ ಆಗೋ ಥರ ಏನಾದ್ರು ಅವ್ರಿಗೆ ಕೆಲಸ ಸೃಷ್ಟಿಸೋಕೆ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ, ಅವ್ರಿಗೆ ಆ ಥರ ಏನಾದ್ರು ಚಾನ್ಸ್ ಇದ್ರೆ, ಲೈಕ್ ಏನಾದ್ರು ಲಾರ್ಜ್ ಕೇಟ್ರಿಂಗ್ ಏನಾದ್ರು ಸಿಕ್ಕುತ್ತೆ, ಆ ಥರ ಏನಾದ್ರು ಇದ್ರೆ ನಾನು ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದೆ. ಹ್ಮ್ ಹ್ಮ್
ಇದ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಯಾದವಗಿರಿ ಸರ್, ಇದು ಮೈಸೂರು ಆಕಾಶವಾಣಿ ಸರ್ಕಲ್ ಇದೆ. ಆಕಾಶವಾಣಿ ಸರ್ಕಲ್ ಇಂದ ಒಂದ್ ಸ್ವಲ್ಪ ಮುಂದೆ ಒಂದು ಮೋತಿ ಕ್ಲಿನಿಕ್ ಅಂತ ಇದೆ.
ಮೋತಿ.
Moti clinic, child specialist Moti clinic ಅಂತ, ಜಸ್ಟ್ ಆಪೋಸಿಟ್ ಮನೆ.
ಹಾ ಹಾ ಹಾ
ಹ್ಮ್ ಹಾ sir.
ಇಷ್ಟು ಹೇಳಿದ್ರೆ ಸಾಕು.
Hmm
ಒಳ್ಳೇದಾಗ್ಲಿ sir. Thank you, thank you ನಮ್ಗೆ interview ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
thank you, thank you so much. Thanks a lot. Thank you sir.
ಗೆಳೆಯರೇ, ಬಸವರಾಜ್ ಸರ್ಗೆ ನಾನು ಒಂದು ಮಾತು ಕೇಳ್ತಿದ್ದೆ, ಇಲ್ಲಿ ಹೇಗೆ ರೊಟ್ಟಿ ಮನೆ ಮಾಡಿದ್ರಿ, ಹೇಗೆ ನಡೆಯುತ್ತೆ ಅಂತ, ನೀವು ಧೈರ್ಯ ಮಾಡಿ ಮಾಡಿದ್ರಿ ಅಂತ ಕೇಳ್ತಿದ್ದ. ಒಂದೇ ಮಾತು ಹೇಳಿದ್ರು, ಕ್ವಾಲಿಟಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ನಡೆಯುತ್ತೆ ಸರ್, ಯಾಕೆ ನಡೆಯಲ್ಲ ಅಂತ. ಇದು ಎಲ್ರಿಗೆ ಅನ್ವಯಿಸುತ್ತೆ. ಹಾಗಾಗಿ ನಾವು ಕ್ವಾಲಿಟಿ ಕಾಪಾಡ್ಕೊಂಡು ಇದ್ರೆ ಎಲ್ಲಿಂದ ಆದ್ರೂ ಹುಡ್ಕೊಂಡು ಜನ ಬರ್ತಾರೆ ಅನ್ನೋದಕ್ಕೆ ಈ ಹೋಟೆಲ್ ಸಾಕ್ಷಿ. ಮೈಸೂರಲ್ಲಿ ತುಂಬಾ ಕಡಿಮೆ ಸಮಯದಲ್ಲಿ ದೊಡ್ಡ ಹೆಸರು ಮಾಡಿದೆ. ದೂರ ದೂರದಿಂದ ಜನ ಇಲ್ಲಿ ಊಟಕ್ಕೆ ಬರ್ತಾರೆ. ಆ ಸ್ವಲ್ಪ ಮಧ್ಯಾಹ್ನ ಬಂದು ರಶ್ ಇರುತ್ತೆ, ಕಾಯ್ಬೇಕು. ಯಾಕಂದ್ರೆ ಮಧ್ಯಾಹ್ನ ಮಾತ್ರ ಇಲ್ಲಿ ಸಿಗುವಂಥದ್ದು ಬಿಸಿ ಬಿಸಿ ಹೋಳಿಗೆ ಮತ್ತು ರೊಟ್ಟಿ ಹಂಚಿನಿಂದ ನಿಮ್ಮ ಬಾಳೆ ಎಲೆಗೆ ಬರುತ್ತೆ. ಹಾಗಾಗಿ ಸ್ವಲ್ಪ ಕಾಯ್ಬೇಕು ಅಷ್ಟೇ, ಬಿಟ್ರೆ ಮಾಡಿ ಇಡೋದಿಲ್ಲ ಇಲ್ಲಿ. ಆ, ಬನ್ನಿ, ಒಂದ್ಸಲ ಬಂದಾಗ ಅದ್ಭುತವಾದ ಊಟ ಸಿಗುತ್ತೆ, ಬಾಳೆ ಎಲೆ ಊಟ. ಫುಲ್ ಫ್ಯಾಮಿಲಿ ಬರುತ್ತೆ. ಆಮೇಲೆ ಅಟ್ಮಾಸ್ಫಿಯರ್ ಅಂತೂ ಬಹಳ ಚೆನ್ನಾಗಿದೆಯಪ್ಪ. ಒಂದು ಪಿಕ್ನಿಕ್ಕಿಗೆ ಬಂದು ಹೋದಂಗೆ ಆಗತ್ತೆ. ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಊಟ ಮಾಡಿ ಒಂದು ಒಳ್ಳೆ ಊಟ ನಿಮ್ದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.